ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಏನಪ್ಪ ಮೂರು ಮಿಕ್ಸಿ ಇಟ್ಕೊಂಡು ಏನು ಮಾಡ್ತಾಯಿದ್ದೀನಿ ಅಂತೆಲ್ಲ ಯೋಚನೆ ಮಾಡ್ತಾಯಿದ್ದೀರಾ? ಏನಿಲ್ಲ, ನಾಳೆ ಸ್ವತಂತ್ರ ದಿನಾಚರಣೆ ಇರೋದ್ರಿಂದ ಒಂದೇನೋ ಒಂದು ಕಂಟೆಂಟ್ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಜಾರುಗಳಲ್ಲಿ ತಿರಂಗ ಬರೋ ಥರ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ನಮ್ಮ ಧ್ವಜದ ತಿರಂಗ ಕೇಸರಿ ಬಿಳಿ ಹಸಿರು ಬಣ್ಣ ಮುಖಾಂತರ ಬರಲಿ ಅಂತ ಪ್ಲ್ಯಾನ್ ಮಾಡಿ ಮಾಡ್ತಾಯಿದ್ದೀವಿ. ಏನೇನಾಯಿತು, ನಮ್ಮದು ಎಷ್ಟು ಅಟೆಂಪ್ಟಲ್ಲಿ ಬಂತು ಅನ್ನೋದನ್ನು ಈ ವಿಡಿಯೋ ಪೂರ್ತಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಅನ್ನೋ ಗ್ಯಾರಂಟಿ ನನಗಿದೆ. ಹೀಗೆ ನೀವು ಸಪೋರ್ಟ್ ಮಾಡ್ತಾಯಿದ್ರಿ. ನಮ್ಮನ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಫಾಲೋ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಅದೇ ಮೊದಲನೇದಾಗಿ ಎಲ್ರಿಗೂ 79ನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ ಈ ಮೂಲಕ. ಬನ್ನಿ ಈ ವಿಡಿಯೋ ನೋಡಿ ಕಂಪ್ಲೀಟಾಗಿ. ಇದು ಸ್ವಲ್ಪ ಹಾಕ್ಬಿಟ್ಟು ಟ್ರಯಲ್ ನೋಡಿದ್ವಿ, ಬರಲಿಲ್ಲ. ಯಾಕೆಂದರೆ ಎಲ್ಲ ಸೈಡ್ಗೆ ಹೋಗಿ ನಿಂತ್ಕೊಂಡ್ಬಿಡ್ತು. ಯಾಕೆಂದರೆ ಬರೀ ಬಣ್ಣ ಹಾಕಿದ್ವಿ ನಾವು, ರಂಗೋಲಿ ಮಿಕ್ಸ್ ಮಾಡಿರಲಿಲ್ಲ. ಅದು ಬರೀ ಬಣ್ಣ ಏನಾಗ್ತಿದೆ, ಸೈಡ್ಗೆ ಹೋಗಿ ಕಚ್ಕೊಂಡ್ಬಿಡ್ತಿದೆ. ಅದಕ್ಕೆ ನೋಡೋಣ, ಇನ್ನೊಂದು ಅಟೆಂಪ್ಟ್ ಮಾಡೋಣ, ರಂಗೋಲಿಯಿಂದ ಹಾಕ್ಬಿಟ್ಟು ಪ್ಲ್ಯಾನ್ ಮಾಡೋಣ. ಇದು ನಮ್ಮ ಮೇಡಮ್ ಪ್ಲ್ಯಾನು. ನಾನು ಏನಕ್ಕೆ ದುಡ್ಡು ವೇಸ್ಟ್ ಮಾಡ್ತಿದ್ದೆ, ಅದಕ್ಕೆ ಯಾಕೆ ತೊಗೊಬಂದೆ ರಂಗೋಲಿಗೆ ಅಂತ ಬೈತಿದ್ದೆ. ಬಟ್ ಇವಾಗ ಅರ್ಥ ಆಗ್ತಿದೆ ರಂಗೋಲಿ ಬೇಕೇ ಬೇಕು ಅಂತ. ನೋಡೋಣ, ಮಿಕ್ಸ್ ಮಾಡಿಬಿಟ್ಟು ಟ್ರೈ ಮಾಡೋಣ.
ಸಿಲಿಂಡರ್ ಸಿಗಲ್ಲ ನಿಮ್ಮ ಹತ್ರ?
ಇಲ್ಲ ಸರ್.
ಇಲ್ಲ. ಪಕ್ಕದಲ್ಲಿ ಇರ್ತದೆ.
ಹಾ, ಕೇಳಿ ಪಕ್ಕ ಸಿಗ್ತದೆ.
ಹೌದಾ?
ಗೊತ್ತಿಲ್ಲ. ಮಾಡ್ಲಾ?
ಏ ಬಾರೋ, ಸಾಕು ಬಾರಲೇ.
ಇಲ್ವಾ?
ಹಾಂ ಹಾಂ.
ಸರಿ ಬಿಡಿ, ಮಾಡ್ತೀನಿ. ಹೋಗ್ಲಿ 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 ಬಿಡಿ, ಹೋಗ್ಲಿ. ಎರಡು ಒಂದೇ. ಎತ್ಬಿಟ್ರ ಮೇಲೆ ಅಲ್ಲಿ.
ಎದಳು ಎದೊಳ್ಳಿ.
ಮಾಡ್ಲಾ?
ಕರೆಕ್ಟಾಗಿ ಇರೋ ಒಂದು ನಿಮಿಷ, ಇನ್ನೂ ಹತ್ರಕ್ಕೆ ಬಾ ನೀನು.
ಸರಿ.
ಎರಡನೇ ಅಟೆಂಪ್ಟು ಸ್ನೇಹಿತರೆ, ಇದು ವರ್ಕ್ ಆಗಲಿಲ್ಲ. ಯಾಕೆ ಇವಾಗ ವರ್ಕ್ ಆಗಲಿಲ್ಲ ಅಂತ ಹೇಳಿದ್ರೆ, ಸ್ವಲ್ಪ ಇದು ಜಾಸ್ತಿ ಆಗಿಬಿಟ್ಟಿದೆ. ನಾವು ಇನ್ನೂ ರಂಗೋಲಿ ಮಿಕ್ಸ್ ಮಾಡ್ಕೋಬೇಕು ಅಂತ ಅನಿಸುತ್ತೆ. ನೋಡೋಣ, ಮಿಕ್ಸ್ ಮಾಡ್ಕೊಳ್ಳೋಣ, ಟ್ರೈ ಮಾಡ್ತೀವಿ. ಎಷ್ಟು ಸಲ ಟ್ರೈ ಮಾಡ್ತೀವಿ ನೋಡಿ, ಪೂರ್ತಿ ನೋಡಿ, ದಯವಿಟ್ಟು ಅರ್ಧಕ್ಕೆ ಹೋಗಬೇಡಿ. ಚೆನ್ನಾಗಿದೆ ನೋಡಿ ಹೇಗೆ ಬರುತ್ತೆ ಅಂತ ನಿಮಗೂ ತೋರಿಸ್ತೀನಿ. ನಮಗೂ ಕುತೂಹಲ ಹೇಗೆ ಬರುತ್ತೆ ಅಂತ.
ಫ್ಯಾನಿಂಗ್ ನೋಡಿ ಎಲ್ಲ ಎಲ್ಲಿಂಗ್ ಬಂದ್ಬಿಡ್ತು.
ನಮ್ಮ ಹುಡುಗ ಫ್ಯಾನ್ ಆನ್ ಮಾಡು ಅಂದ್ಬಿಟ್ಟು ಆನ್ ಮಾಡಿಸ್ತಾ ಎಲ್ಲ ಈ ಕಡೆ ಕಿತ್ಕೊಂಡ್ಬಿಡ್ತು ಗಾಳಿ.
ಇರೋಣ ಇರಾಗ ಒಂದ್ ನಿಮಿಷ. ಹಾ, ಮಾಡು.
ಸಾಕು ಬಿಡ್ರಿ.
ಮಾಡ್ಲಾ?
ಸೆಂಟ್ರಿಗೆ ಇನ್ನೊಂದ್ಸಿ ರಂಗೋಲಿ ಪುಡಿ ಹಾಕು, ಸರಿ ಹೋಯ್ತದೆ.
ಇಲ್ಲ.
ಹಾ, ಸಾಕು.
ಸಾಕಾ?
ಸಾಕು ಸಾಕು.
ಸ್ನೇಹಿತರೆ, ಮಿಕ್ಸಿಲಂತೂ ಅಷ್ಟು ಬರಲಿಲ್ಲ, ನೆಲದಲ್ಲಾದ್ರು ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು ಸ್ವಲ್ಪ ಹಾಕ್ಸೈನ್. ಅದರಲ್ಲಿ ಹುರಿದಿತ್ತು, ಅರ್ಧ ಅರ್ಧ ಉದ್ರಿತ್ತು, ಬಟ್ ನಾವು ಸ್ವಲ್ಪ ಜಾಸ್ತಿ ಹಾಕ್ಸಿದ್ದೀನಿ, ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಲಿ ಅಂತ, ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಹೇಗನ್ನಿಸ್ತು ಸ್ನೇಹಿತರೆ? ಇದು ಇಷ್ಟ ಆಗಿದರೆ ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಏನೋ ಒಂದು ಸಣ್ಣ ಪ್ರಯತ್ನ ಪಟ್ಟಿದ್ವಿ, ಬಟ್ ಸಕ್ಸಸ್ ಆಗಲಿ ಅಂತ ಅಂದ್ಕೊಂಡಿದ್ದೀನಿ.
ಒಂದು ಅರ್ಧ ಗಂಟೆ, ಒನ್ ಅವರ್
ಪರವಾಗಿಲ್ಲ, ಒಂದು ಲೆವೆಲ್ಗಾದ್ರು ಟ್ರೈ ಮಾಡಿದ್ದೀವಿ. ನಿಮ್ಗೇನು ಅನಿಸ್ತು ದಯವಿಟ್ಟು ಕಮೆಂಟ್ ಮೂಲಕ
ಅಲ್ಲ, ಇನ್ನೊಂದು ಕಾಲು ಗಂಟೆ, ಒಂದು ಅರ್ಧ ಗಂಟೆ ಹೋಯ್ತೀವಿ.
ತಿಳಿಸಿ.
ಕೈ ಅಷ್ಟು
ಏನೋ ವಿಡಿಯೋ
ಹೀಗೆ
ಚಾರ್ಜ್ ಹಾಕಣಕ.
ಮಾಡ್ತಾವ್ರೆ.
ನಮ್ಮ ಜೊತೆ ನಿಮ್ಮ ಸಹಕಾರ ಸಪೋರ್ಟು ಇರಲಿ ಅಂತ ಕೇಳ್ಕೊತಾ ಇರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ 79ನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನ ಇವತ್ತೇ ಕೇಳ್ತಾ ಇದ್ದೀವಿ. ಅಂದರೆ ಇದು ನೈಟ್ ಮಾಡಿರೋದು ನಾನು, ಅದಕ್ಕೋಸ್ಕರ ನಾಳೆಯ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನ ಈ ಮೂಲಕ ತಿಳಿಸ್ತಾ ಇದ್ದೀನಿ ಎಲ್ರಿಗೂ. ಎಲ್ರಿಗೂ ಬಾಯ್.